ಲಿಂಗಾಯತರು. ಸೊ ಅದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಸರ್?
ದುರ್ದೈವ, ಒಬ್ಬ ರಾಜ್ಯದ ಮುಖ್ಯಮಂತ್ರಿಯಾಗಿ ತನ್ನ ಮುಖ್ಯಮಂತ್ರಿ ಕುರ್ಚಿಯನ್ನ ಭದ್ರಗೊಳಿಸ್ತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ಆ ಷಡ್ಯಂತ್ರ ಈ ವಿಚಾರದಲ್ಲಿದೆ. ಜಾತಿ ಜನಗಣತಿ ಬಗ್ಗೆ ಇವತ್ತು ರಾಜ್ಯ ಸರ್ಕಾರಕ್ಕೆ ಅವಕಾಶ ಇಲ್ಲ. ಹಿಂದುಳಿದ ವರ್ಗಗಳ ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕವಾಗಿ ಉದ್ಧಾರ ಮಾಡ್ತೇವೆ ಅಂತ ಹೇಳ್ಕೊಂಡು ಇದೇ ವರದಿ ಹಿಂದೆ ಸಿದ್ದರಾಮಯ್ಯವ್ರ ಮುಖ್ಯಮಂತ್ರಿಗಳಿದ್ದಾಗೆ ಬಂದಿತ್ತು 2015ರಲ್ಲಿ. ಅದಾದ್ಮೇಲೆ ಅವರೇ ಮುಖ್ಯಮಂತ್ರಿಗಳಿದ್ರು, ಅವಾಗ ಅದು ಅನುಷ್ಠಾನ ಮಾಡಿಲ್ಲ. ಇವತ್ತು ಸ್ವತಃ ವೀರಪ್ಪ ಮೊಯ್ಲಿ ಅವರು, ಒಬ್ಬ ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡ, ಮಾಜಿ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಈ ಕಾಂತರಾಜ್ ವರದಿ ಏನಿದೆ ಅವೈಜ್ಞಾನಿಕವಾಗಿದೆ, ಮತ್ತೆ 10 ವರ್ಷಗಳಿಗಾಗಲೇ ಕಳೆದು ಹೋಗಿದೆ. ಅದು ಮಾಡಿ 2015ರಲ್ಲಿ ಕೊಟ್ಟಿರ್ತಕ್ಕಂಥ ವರದಿ 2025ರಲ್ಲಿ ಸಿದ್ದರಾಮಯ್ಯವರು ಇಂಪ್ಲಿಮೆಂಟ್ ಮಾಡಬೇಕು ಅನ್ನುವ ಕಪಟ ನಾಟಕವನ್ನ ಮಾಡ್ತಾ ಇದ್ದಾರೆ. ಇಂಪ್ಲಿಮೆಂಟ್ ಮಾಡೋದಕ್ಕೆ ಹೊರಟಿಲ್ಲ. ಹಾಗಾಗಿ ಅವರು ಮಾಜಿ ಮುಖ್ಯಮಂತ್ರಿಗಳು ವೀರಪ್ಪ ಮೊಯ್ಲಿನ ಹೇಳಿದ್ದಾರೆ, ಇದು ಸೈಂಟಿಫಿಕ್ ಆಗಿಲ್ಲ, ಮರು ಸರ್ವೆ ಆಗಬೇಕು ಅನ್ನೋ ಮಾತನ್ನು ಕೂಡ ಸ್ವತಃ ವೀರಪ್ಪ ಮೊಯ್ಲಿನ ಹೇಳಿದ್ದಾರೆ. ಅದನ್ನ ಸಿದ್ದರಾಮಯ್ಯ ಅರ್ಥ ಮಾಡಿಕೊಂಡು ತಮ್ಮ ಕುರ್ಚಿಯನ್ನ ಭದ್ರಗೊಳಿಸೋದಕ್ಕೋಸ್ಕರ ಜಾತಿ ಜಾತಿಗಳ ಮಧ್ಯೆ ಕಂದಕವನ್ನ ಸೃಷ್ಟಿ ಮಾಡೋದಕ್ಕೇನು ಹೊರಟಿದ್ದಾರೆ, ಅದನ್ನ ಕೈ ಬಿಡಬೇಕು ಅಂತೇಳಿ ನಾನು ಒತ್ತಾಯವನ್ನು ಮಾಡ್ತೇನೆ. Thank you, ಧನ್ಯವಾದ.
sir, ಇವಾಗ ಸರ್.